ಏನು ಬಿಸಿಲಪ್ಪ, ಭಯಂಕರ ಬಿಸಿಲು.
ಅಮ್ಮ.
ಹಾ, ಹೇಗಿದ್ದೀ?
ಹೇಗಿದ್ದೀರಮ್ಮ?
ಹಾ, ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ದೀರಾ?
ಹೌದೌದು.
ನಿಮ್ಗೆ ಸುಸ್ತಾಯ್ತಾ?
ಇಲ್ಲ ಇಲ್ಲ ಇಲ್ಲ.
ನಡ್ಕೊಂಡು ಬಂದದ ನೀವು?
ಹೌದು.
ರಿಕ್ಷಾ ಮಾಡಿ ಮನೆ ಬರ್ಬೇಕಿತ್ತು.
ಒಂದು ಎರಡು ಮೂರು ರಿಕ್ಷಾ ಪಾಸ್ ಆಯ್ತು, ನಾನು ಕೈ ತೋರಿಸಿದೆ, ನಿಲ್ಲಿಸ್ಲಿಲ್ಲ ಅವರು.
ಹೌದಾ?
ಹಾ, ಬಾಡಿಗೆಗೆ ಹೋಗ್ತಾ ಇದ್ರೆ.
ಆರಾಮಲ್ಲ?
ಹಾ, ಹೌದು. ನೀನು ಕಾಯ್ತಾ ಇದ್ದದಾ?
ಹೌದು, ನೀವು ಬರ್ತೀರಂತ.
ನಾನು ಹೇಳಿದೆ ಅಲ್ಲ ನಾನು ಬರ್ತೇನೆ ಅಂತ, ಯಾಕೆ ಕಾಯುದು?
ಅದಕ್ಕೆ ತುಂಬಾ ಖುಷಿ ಆಯ್ತು.
ಹೌದಾ?
ತುಂಬಾ ದಿವಸ ಆಯ್ತಲ್ಲಮ್ಮ ನೋಡೋದು.
ಹೌದು, ನಂಗೆ ಹೌದು, ಬರ್ಲಿಕ್ಕೆ ನಂಗೆ ಟೈಮೇ ಸಿಗುದಿಲ್ಲ.
ಫೋನಲ್ಲಿ ಎಷ್ಟು ಮಾತನಾಡೋದು.
ಮತ್ತೆ ನೀನು ತುಂಬಾ ಕರಿತಿ, ಅದಕ್ಕೆ ಮತ್ತೆ ನಾನು ಬಂದೆ, ಏನಾದ್ರೂ ಆಗ್ಲಿ ಬರುವ ಅಂತ.
ಹುಷಾರಿದ್ದೀರಲ್ಲ?
ಹಾ, ಪರವಾಗಿಲ್ಲ, ಸ್ವಲ್ಪ ಗಂಟು ನೋವು ಅಷ್ಟೇ.
ಕಾಲುದಾ?
ಹೌದೌದು.
ಅಯ್ಯೋ, ಯಾರು ಬಂದ್ರಪ್ಪ? ಅಯ್ಯೋ, ಅಮ್ಮ ಬಂದ್ರಾ?
ಅಮ್ಮ, ಊರಲ್ಲಿ ಮಳೆ ಉಂಟಾ?
ಹಾ, ಊರಲ್ಲಿ ಒಂದು ಎರಡು ಸಲ ಮಳೆ ಬಂದಿದೆ, ಈಗ ಸೆಕೆನೆ.
ಅಮ್ಮ, ಮತ್ತೆ ಹೇಗಿದ್ದೀರಿ?
ಹಾ, ನಾನ್ ಚೆನ್ನಾಗಿದ್ದೇನೆ. ಇವನೇನು,
ಹಾ.
ಅವನಿಗೆ ಗೊತ್ತೇ ಇಲ್ಲ.
ಇವನು ತುಂಬಾ ಸಪುರಾಗಿ ಹೋಗಿದಾನಲ್ಲ, ಎಂತಾಯ್ತು?
ಇಲ್ಲಪ್ಪ, ಸಪೂರನೇ ಇದ್ದೇನೆ.
ಈಗ ನಾನ್ ವೆಜ್ ಎಲ್ಲ ತಿನ್ನುದಿಲ್ಲ,
ನಾನು ತರಕಾರಿ ಈಗ ಎಲ್ಲ ಫುಲ್.
ಹೌದಾ?
ಎಲ್ಲ ಬಿಟ್ಟಿದ್ದಾನೆ ಈಗ.
ಮತ್ತೆ ಹೇಗಿದ್ದೀರಲ್ಲ ನೀವು?
ನನ್ನ ಮಕ್ಕಳನ್ನು ನೋಡುವ ಅಂತ ಹೇಳಿ ಬಂದೆ.
ಹೌದಾ?
ಹ್ಮ್.
ಯಾವ್ದಲ್ಲಿ ಬಂದದ್ದು?
ನಾನು ಬಸ್ಸಲ್ಲಿ ಬಂದು ಹೇಳಿದೆ, ನಿಮಗೆಲ್ಲ ಯಾಕೆ ಉಪದ್ರ?
ಹೌದಾ? ಹಾ.
ಹ್ಮ್.
ಪಾಪ ನಡ್ಕೊಂಡು ಸುಸ್ತಾಯ್ತು.
ಅಪ್ಪ ಒಬ್ಬರೇ ಮನೇಲಿ ಇದ್ದಾರೆ, 2 ದಿನ ನಿಂತು ಬಾ ಅಂತ ಹೇಳಿದ್ರು ನಂಗೆ.
ಹೌದಾ?
ಇವಳು ಯಾವಾಗಲೂ ಫೋನ್ ಮಾಡುವಾಗ ಕೂಗ್ತಾಳೆ ನಾನು ಬರುದಿಲ್ಲ ಅಂತ.
ಹಾ.
ಮತ್ತೆ ಎಂತ ಮಾಡುದು, ಮಕ್ಕಳು ಹೇಳಿದ ಮೇಲೆ ಬರ್ಬೇಕಾ ಬೇಡವಾ?
ಅಲ್ಲ, ಅದೌದು, ಬರ್ಬೇಕು.
ಹ್ಮ್.
ಬನ್ನಿ ಅಮ್ಮ ಒಳಗೆ.
ಆಯ್ತಾಯ್ತು.
ಅಮ್ಮ ಬನ್ನಿ ಒಳಗೆ.
ಹಾ, ಆಯ್ತಾಯ್ತು.
ಹೋಗುವ ಒಳಗೆ.
ಹಾ.
ಅಪ್ಪ, ಎಂತ ಸೆಕೆ ಅಮ್ಮ ಇಲ್ಲಿ, ತುಂಬಾ ಸೆಕೆ.
ಹೌದು ಹೌದು.
ಅಮ್ಮ, ಚೀಲ ಒಳಗಿಡ್ತೇನೆ.
ಹಾ, ಇಡಿ ಇಡಿ. ಅದರಲ್ಲಿ ಏನಿಲ್ಲ, ಸ್ವಲ್ಪ ತಿಂಡಿ ಮಾಡಿ ತಂದಿದ್ದೇನೆ ನಿಮಗೆ ಅಂತ.
ಅಮ್ಮನಿಗೆ ನೀರು ತನ್ನಿರಿ ಅಕ್ಕ,
ಎಂತೆಲ್ಲ ತಂದಿರಿ?
ಏನಿಲ್ಲ, ಸ್ವಲ್ಪ ತಿಂಡಿ ಮಾಡಿದ್ದೆ, ಲಡ್ಡು ಮಾಡಿ ತಂದೆ ನಾನು.
ನೀರು ತನ್ನಿರಿ. ಸುಸ್ತಾಯ್ತಂತೆ ಅಮ್ಮನಿಗೆ.
ಇಲ್ಲಪ್ಪ.
ನೀರು ಬೇಕಮ್ಮ?
ಬೇಡ ಬೇಡ, ನಾನು ನೀರು ಉಂಟು ಅದರಲ್ಲಿ, ಬಾಟ್ಲಿ ಉಂಟು ಅದರಲ್ಲಿ.
ನಾನು ತಂದು ಬರ್ತೇನೆ. ಜ್ಯೂಸ್ ತಂದು ಬರ್ತೆ.
ಆಯ್ತು.
ಮತ್ತೆ ಅಮ್ಮ, ವಿಶೇಷ?
ಎಲ್ಲ ಹೇಳ್ಬೇಕು, ಕೂತ್ಕೊ ನೀನು.
ಕೂತ್ಕೊಳ್ಳಿ ಅಮ್ಮ.
ಹಾ.
ಅವಳು ಬರ್ತಾನಂತೆ ಕುಡಿಲಿಕ್ಕೆ.
ಹಾಗೆ ಅಪ್ಪನಲ್ಲಿ ಹೇಳಿದಕ್ಕೆ ಆಯ್ತು ಹೋಗಿ ಬಾ ಅಂತ ಹೇಳಿದ್ರು, 2 ದಿನಕ್ಕೆ ಅಂತ ಹೇಳಿ ಬಂದಿದ್ದೇನೆ.
ಅಲ್ಲಮ್ಮ, ನೀವು ಇಲ್ಲೇ ನಿಲ್ಲಿ ನಮ್ಮೊಟ್ಟಿಗೆ, ನೀವು ಅಲ್ಲಿ ಯಾಕೆ ಇರುವುದು?
ಅದೇ ನೀವು ಹೇಳುವಾಗೆ ಅಲ್ಲಲ್ಲ, ಮನೆಯಲ್ಲಿ ಆಡು ದನ ಎಲ್ಲ ಉಂಟು, ನೋಡ್ಬೇಕಲ್ಲ.
ಅಲ್ಲಮ್ಮ, ಅದು ಇರ್ಲಿ, ಆದ್ರೆ ಇಲ್ಲಿ ನಿಮ್ಗೆ ಅಲ್ಲಿದ್ದು ವೆದರ್ ಮತ್ತೆ ಇಲ್ಲಿದ್ದು ವೆದರ್ ಮಾತ್ರ ಸೂಟ್ ಆಗ್ಲಿಕ್ಕಿಲ್ಲ ನಿಮ್ಗೆ.
ಹಾಗೆ ನಾವು ಇರುವಷ್ಟು ದಿನ ನಾವು ಅಲ್ಲೇ ಇರ್ತೇವೆ, ಮತ್ತೆ ನಿಮಗೆ ಬಿಟ್ಟದ್ದು, ಮಾರ್ತೀರಾ ಏನ್ ಬೇಕಾದ್ರೂ ಮಾಡಿ.
ಅಮ್ಮ, ನೀವು ರೆಸ್ಟ್ ಮಾಡಿ ಅಮ್ಮ, ನಾನು ಅಡಿಗೆ ಎಲ್ಲ ಮಾಡಿ ಬರ್ತೇನೆ.
ಆಯ್ತಾಯ್ತು, ಏನು ಬೇಡ ನನಗೆ, ನನಗೆ ಗಂಜಿ ಮತ್ತೆ ಏನಾದ್ರು ಚಟ್ನಿ ಇದ್ರೆ ಸಾಕು.
ಈಗ ಮಧ್ಯಾಹ್ನ ಊಟಕ್ಕೆ.
ಹಾ, ಊಟಕ್ಕೆ ಅದೇ ಸರಿ.
ಟೈಮ್ ಆಯ್ತು.
ಏನು ನೀನು ಮಾಂಸ ಗೀಸ ಎಲ್ಲ ಏನು ಮಾಡ್ಲಿಕ್ಕೆ ಹೋಗ್ಬೇಡ.
ಮಾಂಸ ಎಲ್ಲ ಸಾಯಂಕಾಲ ಮಾಡುವ.
ಹೌದು.
ನಾನು ಅಮ್ಮನಿಗೆ ಮೀನು ತಂದು ಬರ್ತೇನೆ ಮಾರ್ಕೆಟಿಂದ.
ಅದು ಈಗ ತರ್ತೀಯ ಮೀನು?
ಹೌದು.
ಅಲ್ಲಿ ಎಲ್ಲ ಮೀನು ಫ್ರೆಶ್ ಸಿಗ್ತದಲ್ಲ, ನಂಗೆ ಒಂದು ಎರಡು ಮೀನು ಕಾಯಿಸಿದ್ರು ಸಾಕು.
ಅಮ್ಮನಿಗೆ ಭಾರಿ ಇಷ್ಟ.
ಆಯ್ತಮ್ಮ, ನಾನು ಮೀನು ತಂದು
ನೀವು ಮಲಗಿ, ನಾನು ಕಿಚನ್ ಅಲ್ಲಿ ಇದ್ದೇನೆ.
ಆಯ್ತು.
ಒಂದು ವಾರ ಆಯ್ತು ಮಗಳ ಮನೆಗೆ ಅಂತ ಹೋಗಿ, ಇನ್ನು ಸಹ ಬರುವ ಲಕ್ಷಣ ಕಾಣುದಿಲ್ಲ.
ಹೌದಾ? ಹೋಗಿ ಕರ್ಕೊಂಡು ಬನ್ನಿ, ಅಲ್ಲಿ ಎಂತ ಉಂಟು, ಹೋಗಿ ಬರ್ಲಿಕ್ಕೆ ಆಗ್ತದೆ.
2 ದಿನಕ್ಕೆ ಅಂತ ಹೋದವಳು ಒಂದು ವಾರ ಆಯ್ತು, ಮನೆಗೆ ಬರ್ಬೇಕಂತ ಗೊತ್ತಿಲ್ಲ ಹೋದವಳಿಗೆ. ಫೋನ್ ಮಾಡಿದ್ರೆ ಫೋನ್ ತೆಗೆಯುದಿಲ್ಲ.
ಹೌದು. ಇದು ಮತ್ತೆ ಈ ದನ ಎಲ್ಲ ಉಂಟಲ್ಲ, ಅದರ ಹಾಲು ತೆಗಿಲಿಕ್ಕೆ ನಮ್ಗೆಲ್ಲ ಆಗ್ತದ? ನಿಮ್ಗೆ ಆಗ್ತದ?
ನನ್ಗೆ ಇಲ್ಲಿ ಆಗ್ತದೆ ಇದು.
ಹಾ, ದನ.
ಅವಳು 2 ದಿನಕ್ಕಂತ ಹೋದವಳು ಒಂದು ವಾರ ಆಯ್ತಲ್ಲ, ಇನ್ನು ಸಹ ಫೋನ್ ತೆಗೆದಿಲ್ಲ, ಬರುದಿಲ್ಲ. ನಾನೊಂದು ಹೋಗಿ ಬರ್ತೇನೆ, ಕರ್ಕೊಂಡು ಬರ್ತೇನೆ.
ಕರ್ಕೊಂಡು ಬನ್ನಿ, ಕರ್ಕೊಂಡು ಬನ್ನಿ. ಇಲ್ಲಾಂದ್ರೆ ಬರುದಿಲ್ಲ, ರಜೆ ಅಲ್ಲ ಶಾಲೆಗೆ ಈಗ.
ಈಗ ಮಕ್ಕಳಿಗೆ ರಜೆ ಎಲ್ಲ ಸಿಕ್ಕಿದೆ, ಅಲ್ಲಿ ಮಕ್ಕಳೆಲ್ಲ ಇದ್ದಾರೆ.
ನಿಮ್ಮ ತಲೆಗೆ ಹಾಕಿ ನೀವು ಆಗ್ತದ ಈ ಕೆಲಸ ಎಲ್ಲ ಮಾಡ್ಲಿಕ್ಕೆ?
ಆಗುದಿಲ್ಲ. ನಾನು ನಾನು ಸೀದಾ ಹೋಗ್ತೇನೆ, ನಾನು ಹೋಗುದು ಗೊತ್ತಾಗುದಿಲ್ಲ.
ಕರ್ಕೊಂಡು ಬನ್ನಿ.
ಯಾಕೆ ಗೊತ್ತಿಲ್ಲ, ಫೋನ್ ಮಾಡದೆ ಹೋಗ್ತೇನೆ.
ಫೋನ್ ಮಾಡಿ ಗುಟ್ಟಲ್ಲಿ ಹೋಗಿ.
ಗುಟ್ಟಲ್ಲಿ ಹೋಗ್ತೇನೆ.
ಗುಟ್ಟಲ್ಲಿ ಹೋಗಿ ಇವತ್ತು ನಿಂತು ನಾಳೆ ಬೆಳಿಗ್ಗೆ ಕರ್ಕೊಂಡು ಬನ್ನಿ.
ಇವತ್ತೇ ಕರ್ಕೊಂಡು ಬರ್ತೇನೆ.
ಹೌದು, ಹೌದು, ಹೌದು. ಇವತ್ತು ಕರ್ಕೊಂಡು ಬನ್ನಿ.
ಹೌದು, ಈ ಕೆಲಸ ಇಷ್ಟು ಬಾಕಿ ಆಗಿದೆ.
ಹೌದು.
ಬರ್ತೇನೆ.
ಆಯ್ತು, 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 ಹೋಗಿ ಬನ್ನಿ, ಆಯ್ತು.
ಹೋದವಳಿಗೆ ಬರ್ಲಿಕ್ಕೆ ಆಗುದಿಲ್ಲ, ನಾನು ಹೋಗಿ ಕರ್ಕೊಂಡು ಬರ್ಬೇಕು.
ಓ, ಅಪ್ಪ ಬಂದ್ರ. ಹೇಗಿದ್ದೀರಪ್ಪ?
ಚೆನ್ನಾಗಿದ್ದೇನೆ.
ಹೌದಾ?
ಅಪ್ಪ, ಹೇಗಿದ್ದೀರಿ?
ಮತ್ತೆ ಹೇಗಿದ್ದೀಯಾ?
ನಾನು ಚೆನ್ನಾಗಿದ್ದೇನೆ.
ಅವಳು ಎಲ್ಲಿ ಹೋಗಿದ್ದಾಳೆ?
ಅವಳು
ಯಾಕೆ ಅಪ್ಪ? ಮಲಗಿದ್ದಾರೆ.
2 ದಿನ ಅಂತ ಹೋದವಳಿಗೆ ಮನೆ ಬರ್ಬೇಕಂತ ಗೊತ್ತಿಲ್ವಾ? ಒಂದು ವಾರ ಆಯ್ತು. ಅಲ್ಲಿ ಮನೆ ಯಾರು ಕೆಲಸ ಮಾಡ್ತಾರೆ?
ಹಾಗೆಲ್ಲ.
ದನ ಉಂಟು, ಹಾಲು ಹಾಲು ತೆಗಿಲಿಕ್ಕೆಲ್ಲ ದನ ಉಂಟು, ಯಾರು ಮಾಡ್ತಾರೆ?
ನೀವು ಇಲ್ಲಿ ಇಲ್ಲಿ ಬೊಬ್ಬೆ ಹಾಕಿ ಬರ್ತೀರಿ ಯಾಕೆ ಸ್ವಲ್ಪ?
ಬನ್ನಿ, ಒಳಗೆ ಬನ್ನಿ.
ಮಗಳ ಮನೆಗೆ ಬಂದ್ರೆ ಹಾಗೇನೆ, ಬಂದದ್ದು ನಿಲ್ಲುದು, ತಿಂಗಳಗಟ್ಟೆ ನಿಲ್ಲುದು.
ಅವರೊಂದು 2 ದಿವಸ ನಿಂತಿದ್ದಾರೆ ಪಾಪ, ಅವರು ಗಂಟು ಸಹ.
ಹೌದು, ಅಲ್ಲಿ ನಮ್ದು ಸಹ ಚಿಂತೆ ಉಂಟಲ್ಲ, ನಾವು ಸಹ ಕೆಲಸ ಮಾಡ್ಬೇಕಲ್ಲ, ಅಲ್ಲಿ ಹಾಲೆಲ್ಲ ಯಾರು ತೆಗೆದು?
ಈಗ ಮೆಲ್ಲ ಕೂಲ್ ಡೌನ್.
ಹೋಗಿ ಒಂದು ವಾರ ಆದ್ರೂ ಸುದ್ದಿ ಇಲ್ಲ. ಏನು? ಓ, ಆರಾಮಾಗಿ ಮಲಗಿದ್ದಾಳೆ. ನಿಂಗೆ ಚಿಂತೆ ಇಲ್ವಾ? ಮನೆಯದೆಲ್ಲ ಚಿಂತೆ ಇಲ್ವಾ?
ಅಯ್ಯೋ, ನೀವ್ ಯಾವಾಗ ಬಂದ್ರಿ?
2 ದಿನ ಅಂತ 8 ದಿನ ಆಯ್ತಲ್ಲ.
ಅಯ್ಯೋ
ಯಾಕೆ ನೀ ಬರ್ಲಿಲ್ಲ? ನಾನೇ ಬರ್ಬೇಕಾಯ್ತಾ?
ಅಯ್ಯೋ ದೇವರೇ, ನಂಗೆ ಇವಳು ಬಿಡ್ಬೇಕಲ್ಲ. ನೀವು ಕೂತ್ಕೊಳ್ಳಿ, ಯಾಕೆ ನಿಮ್ಗೆ ಇಷ್ಟು ಟೆನ್ಷನ್?
ಅದು ಮತ್ತೆ ದನದೆಲ್ಲ ಹಾಲೆಲ್ಲ ತೆಗಿಲಿಕ್ಕೆ ನನ್ಗೆ ಆಗ್ತದಾ?
ನಾನು ಅದನ್ನೆಲ್ಲ ಜಾನಕಿಗೆ ಹೇಳಿ ಬಂದಿದ್ದೇನಲ್ಲ.
ಜಾನಕಿಯೆಲ್ಲ ಬರ್ಲಿಲ್ಲ ಕೆಲಸಕ್ಕೆ.
ಹೌದಾ?
ನೀನು ಹೋದ ನಂತರ ಬರ್ಲೇ ಇಲ್ಲ.
ಅಯ್ಯೋ.
ಅಮ್ಮ.
ಗಂಡಸಿರುವಾಗ ಬರುದಿಲ್ಲ ಅಂತೆ.
ಬೊಬ್ಬೆ ಹಾಕಿ ಬರ್ತಿತ್ತು ನಿಮ್ಮನ್ನು
ನಿಮ್ಮ ತಮ್ಮ ಹೆಲ್ಪ್ ಮಾಡುದಿಲ್ವಾ?
ತಮ್ಮ, ನೀನ್ ಜಾನಕಿಯನ್ನು ಹೇಳಿ ಹೇಳ್ಬಿಟ್ರೆ ಬರ್ತಲ್ಲ ಅವಳು. ಗಂಡಸರಿರುವಾಗ ಬರುದಿಲ್ಲ ಅಂತೆ ಜಾನಕಿ.
ಹೌದಾ?
ಹಾ, ಎಷ್ಟಂತ ಒಂದು ದಿನ ಕಾದ, 2 ದಿನ ಕಾದ, 3 ದಿನ ಕಾದ.
ನನಗೆ ಇವಳು ಆಸ್ಪತ್ರೆಗೆ ಕೊಂಡೋಗಿ ನಂಗೆ ಒಂದು ವಾರ ನಿಲ್ಲು ಅಂತೇಳಿ ಹಠ ಮಾಡ್ತಾಳೆ. ನಾನು ಏನ್ ಮಾಡುದು?
ಅಲ್ಲ, ನಿಂಗೆ ಫೋನ್ ತೆಗಿಲಿಕ್ಕೆ ಆಗುದಿಲ್ವಾ? ಫೋನ್ ಮಾಡಿದ್ರೆ ಫೋನ್ ತೆಗಿದಿಲ್ಲ.
ನನ್ನ ಫೋನ್ ರೀಚಾರ್ಜ್ ಖಾಲಿ ಆಗಿದೆ.
ನೀನೆಂತ? ಮಗಳೇ, ನಿನ್ಗೆ ಆದ್ರೂ ಗೊತ್ತಿಲ್ವಾ? ತಿಂಗಳಗಟ್ಟಲೆ ಇಲ್ಲೇ ನಿಲ್ಲಿಸುದಾ?
ಒಂದು ವಾರ ಅಂದ್ರೆ ಅವರಿಗೆ ಸ್ವಲ್ಪ ನಡಿಲಿಕ್ಕೆ ಆಗೋದಿಲ್ಲ, ಕಾಲಿದು.
ನನ್ನ ಕಾಲೆಲ್ಲ ಬಾತಿದೆ.
ಹಾಗೆ ಒಂದು ಎರಡು ದಿವಸ ಅಲ್ಲಿ ಸಹ ಇನ್ನು ಕೆಲಸ ಮಾಡ್ಬೇಕಲ್ಲ, ಅದಕ್ಕೆ ನಾನು ಅಮ್ಮ ನೀವು ನಿಲ್ಲಿ 2 ದಿವಸ ಅಂತ. ನಂಗೆ ಗೊತ್ತಿತ್ತು ನೀವು ಬರ್ತೀರಂತ. ನಾನು ಅಮ್ಮನಿಗೆ ಹೇಳಿದೆ, ಈಗ ಅಪ್ಪ ಬರ್ತಾರೆ ಅಮ್ಮ 2 ದಿವಸ ಅಂತ ಹೇಳಿ ಒಂದು ವಾರ ಆಯ್ತಲ್ಲ.
ನಂಗೆ ಗೊತ್ತು, ಬಂದು ನನಗೆ ಬೈದು ಕರ್ಕೊಂಡು ಹೋಗ್ತಾರೆ ಅಂತ ಸರಿ ಗೊತ್ತಿತ್ತು, ಹಾಗೇನೆ ಮಾಡಿ.
ನಿನ್ಗೆ ಗೊತ್ತಿತ್ತಾ? ನಾನು ನಿನ್ನ ಒಂದು ದಿನ ಇಲ್ಲದ್ರೆ ನನಗೆ ಅಷ್ಟು ಬೇಜಾರಾಗ್ತದೆ. ನೀನು ಒಂದು ದಿನ ಇಲ್ಲದು ಎಷ್ಟು ಸೊರಗಿದೆ ನೋಡು. ಯಾರು ನನಗೆ ಅಲ್ಲಿ ಮಾಡಿಕೊಡ್ತಾರೆ?
ಆಯ್ತು, ನಮಗೆ ಇವತ್ತೇ ಹೋಗುವ ಹಾಗಾದ್ರೆ ಊರಿಗೆ.
ಬೇಡಮ್ಮ, ಇವತ್ತು ಬೇಡ, ನಾಳೆ ಬೆಳಿಗ್ಗೆ ಹೋಗಿ.
ತಮ್ಮ ತುಂಬಾ ಬೈತ ನನ್ಗೆ, ಹೋಗಿ ಕರ್ಕೊಂಡ್ ಬಾ, ಅವರು ಒಂದು ತಿಂಗಳಾದ್ರೂ ಬರುದಿಲ್ಲ ಅಂತ.
ಒಂದು ತಿಂಗಳಲ್ಲ, ನಾನು ನಾಳೆ ನಾಳದ್ದು ಬರುವ ಅಂತ ಇದ್ದೆ.
ಈಗ ನಾವು ಹೋಗುವನಾ?
ಬೇಡ, ಇವತ್ತು ನಿಲ್ಲಿ.
ಇವತ್ತು ನಿಲ್ಬೇಕಾ? ಇವತ್ತು ಬೇಡ, ನಾವು ಹೋಗುವ.
ಹೋಗು ಹೋಗು.
ಬೇಡಮ್ಮ.
ಊರಿಗೆ ಹೋಗ್ತೇವೆ ನಾವು.
ಈಗ ಬಂದು ಎಲ್ಲಿ?
ಕೆಲಸದವರು ಯಾರು ಬರುದಿಲ್ಲ ಅಂದ್ರೆ ಮತ್ತೆ ಎಂತ?
ಇಲ್ಲ, ಅವ್ರು ಬೇಜಾರಾಗ್ತದೆ. ಇವತ್ತು ಒಂದಿನ ನಾನು ನಿಲ್ತೇನೆ.
ಕೂತ್ಕೊಳ್ಳಿ, ನಾನು.
ನೀನು 8 ದಿನ ನಿಲ್ಲುವಾಗ ನನಗೆ ಒಂದಿನ ನಿಲ್ಲಿಕ್ಕೆ ಆಗುದಿಲ್ಲ ಮಗಳ ಮನೆಗೆ ಬರುವಾಗ.
ಆಯ್ತಾಯ್ತು, ಇವತ್ತು ನಿಲ್ಲಿ ಹಾಗಾದ್ರೆ.
ಒಂದಿನ ನಿಲ್ವಾ?
ಅವರ ಚೀಲ ಎಲ್ಲ ಒಳಗೆ ಇಡು.
ಒಳಗೆ.
ಏನ್ ತಿಂದಿರಪ್ಪ?
ಕೋಳಿ ಮಾಡ್ಬೇಕು, ಕೋಳಿ ಮಾಂಸ.
ಆಯ್ತು. ಎಂತ?
ಊರಿನ ಕೋಳಿ ನೋಡಿ. ಎಲ್ಲ ಉಂಟು. ಏನಿಲ್ಲ, ಸ್ವಲ್ಪ ಅಕ್ಕಿ ಉಂಟು, ಒಂದು 2 ತೆಂಗಿನಕಾಯಿ ಉಂಟು, ಸ್ವಲ್ಪ ಪೆರಂಗೆ ಉಂಟು ನಮ್ಮ ಮನೇಲಿ ಆದದ್ದು, ಸ್ವಲ್ಪ ತಿಂಡಿ ಎಲ್ಲ ಉಂಟು ಮಕ್ಕಳಿಗೆ.
ಹ್ಮ್ ಹ್ಮ್
ಮತ್ತೆ ಎಂತ ಮಾಡುದು? ಈ ಹಣನೇ ಇಲ್ಲ ನನಗೆ, ಕೆಲಸ ಮಾಡ್ಲಿಕ್ಕೆ ಆಗ್ತದಾ? ಇವರು ಬಂದು ಇಲ್ಲಿ ಬಿದ್ದಿದ್ದಾರೆ. ನನ್ನದು ಹಾಲು ತೆಗೆದು ಯಾರು?
ತಪ್ಪಿಲ್ಲ, ಅಮ್ಮಂದೇನು ತಪ್ಪಿಲ್ಲ.
ತಮ್ಮನಿಗೆ ಸಿಕ್ಕಾಪಟ್ಟೆ ಕೋಪ ಬಂದಿದೆ.
ಅಮ್ಮ ಬರತ್ತೆ.
ಅಮ್ಮ ಬರದೆ ಕಷ್ಟ ಆಗ್ತದಲ್ಲ. ಅವನು ಸಹ ಬರ್ತಾನೆ ಅಂತ ಹೇಳಿದ್ದ, ಗೊತ್ತಿಲ್ಲ ಬರ್ತಾನೆ ಇಲ್ಲೋ ಗೊತ್ತಿಲ್ಲ. ಇಲ್ಲಿ ಬರ್ತೇನೆ ಅಕ್ಕನ ಮನೆಗೆ ಅಂತ ಹೇಳ್ತಿದ್ದ.
ಹೌದಾ?
ಹಾ.
ನಾನು ಬಂದೆ.
ಹಾ, ಬಂದು ನೋಡಿ.
ನಾನು ಸಹ ಬಂದೆ.
ಬಂದು ನೋಡಿ.
ಎಲ್ಲ ಇಲ್ಲಿ ಇಲ್ಲಿ ಬಾ, ಇಲ್ಲಿ ಬಾ.
ಬೇಡ ಬೇಡ.
ಇಲ್ಲಿ ಬಾ.
ಸೆಕೆ ಅಲ್ಲ.
ಈಗ ಎಂತ ಮಾಡುದು? ಇವತ್ತು ನಿಲ್ಬೇಕಂತ ಹೇಳ್ತಾರೆ.
ಇವತ್ತು ಗಾಡಿ ಕಟ್ಟುವ, ಇವತ್ತು ಎತ್ತಿನ ಗಾಡಿ ಕಟ್ಟುವ.
ಈಚೆ ಬಾ.
ಅಲ್ಲ, ಇವತ್ತೊಂದಿನ ನಿಲ್ಲುವ, ಯಾಕಂದ್ರೆ ಅಷ್ಟು ದೂರ ನಾವು ಬಂದಿದ್ದೇವಲ್ಲ. ಇವೆಲ್ಲ 8 ದಿನ.
ಅಲ್ಲ, ಜಾನಕಿಗೆ ನಾನು ಹೇಳಿದ್ದೇನೆ, ನಾನು ಇಲ್ಲ ಒಂದು ವಾರಕ್ಕೆ. ನೀನು ಇವರಿಗೆ ಹೇಳಿಲ್ಲ, 2 ದಿನದಲ್ಲಿ ಬರ್ತೇನೆ ಹೇಳಿದ್ದೆ.
ಅವರು ಕೆಲಸ ಅಂತೆ, ಈ ಬರೀ ಒಂದು ಭಾನುವಾರ ಸಹ ಕೆಲಸ ಅಂತೆ, ಸಿಗುದಿಲ್ಲ ಅವರು ಸಹ.
ಛೆ.
ಎಲ್ಲ ಆಚೆ ಹೋಗ್ತಾರೆ, ಮೂಡು
ನನ್ನ ಹತ್ರ ಇಲ್ದೆ ಗಂಡಸರು ಇರುವಾಗ ಬರ್ಲಿಕ್ಕೆ ಸರಿ ಆಗುದಿಲ್ಲ. ಅವು ಹೆಂಗಸರು ಇರುವಾಗನೇ ನಾನು ಬರುದು.
ಹೌದು, ಹೌದು, ಹೌದು.
ಅಕ್ಕ ಇಲ್ಲ, ನೀವಿಬ್ಬರು ಇರುದಲ್ಲ, ಏನನ್ನು ಹೇಳ್ತಾರೆ.
6 6 ವರ್ಷದಿಂದ
ಮತ್ತೆ ನಿಮ್ಮ ನಮ್ಮ ಹತ್ರ ಸ್ವಲ್ಪ ದೊಡ್ಡ ಬರ್ತದೆ.
ಏನಾದ್ರು ಸಮಸ್ಯೆ ಇರ್ಬೋದು ಮನೆಯಲ್ಲಿ.
ಹಾಗೆ ಮತ್ತೆ ನಾವು 5 ಗಂಟೆಗೆ ಗಾಡಿ ಕಟ್ಟುವ.
ಜಾನಕಿನ ಮನೆಗೆ ಎರಡು ಸಲ ಹೋದೆ ಕರೀಲಿಕ್ಕೆ.
ನಾಳೆ ಬೆಳಿಗ್ಗೆ.
ಬರೋದಿಲ್ಲ ಹೇಳಿದೆ, ಸರಿ ಆಗುದಿಲ್ಲ, ಮತ್ತೆ ಏನೇನು ಹೇಳ್ತಾರೆ ಅಂತ.
ಊರಿನ ಕೋಳಿ ಬೇಕಂತೆ.
ಊರಿನ ಕೋಳಿ ಮಾಡಬೇಕು.
ಬನ್ನಿ, ಬಸ್ ಒಂದು ಉಂಟು ಈಗ 8:30ಗೆ. ಬರ್ತೇನೆ ಮಗಳೇ.
ಅಪ್ಪ ಅಮ್ಮ ಹೋಗುದಾ?
ಹೌದು, ಮತ್ತೆ ಎಂತ ಮಾಡುದು?
ಈ ಅಪ್ಪ ಒಂದು ಪಾಪ, ಅಮ್ಮನಿಗೆ ಜಾಗ್ರತೆ.
ಗಾಡಿ ಉಂಟಾ? ಗಾಡಿ ಬಂದಿದೆ.
ಗಾಡಿ ಬರ್ತದೆ.
ಗಾಡಿ ಅದೇ.
ಅಮ್ಮನಿಗೆ ಜಾಗ್ರತೆ. ಎಂತ ಗೊತ್ತುಂಟಾ, ಡಾಕ್ಟರ್ ಹೇಳ್ತಾರೆ ರೆಸ್ಟ್ ಬೇಕಂತೆ ಅವರಿಗೆ. ಅಂದ್ರೆ ಗಂಟು ಎಲ್ಲ ಇದು ಆಗಿದೆ ಅಲ್ಲ, ಕೆಲಸ ಎಲ್ಲ ಮಾಡ್ಲಿಕ್ಕೆ ಬಿಡ್ಬೇಡಿ.
ಅಂದ್ರೆ ನಾನು ನೋಡ್ತೇನೆ, ಅವಳದ್ದು ಚಿಂತೆ ಮಾಡಬೇಡ. ನೀನ್ ಸ್ವಲ್ಪ ಜಾಗ್ರತೆ ಮಾಡು. ನೀನು ಶುಗರ್ದೆಲ್ಲ ಮಾತ್ರೆ ತೆಗೆ, ಬಿಪಿದು ಶುಗರ್ದೆಲ್ಲ ಮರೆಬೇಡ. ನೀನ್ ನೋಡಿ ಹೀಗೆ ಆಗಿ ಸಪೂರಾಗಿ ನೋಡ್ಲಿಕ್ಕೆ ಆಗುದಿಲ್ಲ, ಬೇಜಾರಾಗ್ತದೆ.
ಈ ಗಾಡಿಯಲ್ಲೆಲ್ಲ
ಬೇಜಾರಾಗ್ತದೆ. ನೀನ್ ಯಾವಾಗ ಬರ್ತೀನಿ ನಮ್ಮ ಮನೆಗೆ?
ರಜೆ ಸಿಕ್ಕಿದ್ರೆ ಮಕ್ಕಳಿಗೆ ಬರ್ತೇನೆ ಅಮ್ಮ.
ಆಯ್ತು ಆಯ್ತು.
ಜಾಗ್ರತೆ.
ಆಯ್ತು.
ಬೇಜಾರು ಮಾಡ್ಬೇಡ, ಬರ್ತೇನೆ ಆಯ್ತಾ? ಹಾ. ಜಾಗ್ರತೆ ಅಮ್ಮ, ಮದ್ದಲ್ಲಿ ಇನ್ನು ಟೈಮ್ ಟೈಮಿಗೆ.
ಅಮ್ಮ ಬಾಯ್.
ಬನ್ನಿ ನೀವು, ಲೇಟ್ ಆಗ್ತದೆ, ಬಸ್ ಹೋಗ್ತದೆ. ಬಾಯ್ ಬಾಯ್.
ಬಾಯ್.
ಅಲ್ಲ, ಗಾಡಿ ಉಂಟು, ಒಮ್ಮೆ ಉಂಟು, ಗಾಡಿ ಉಂಟು ನಮ್ದು.
ಬಾಯ್. ಬಾಯ್.
ಇದರಲ್ಲಿ ಬನ್ನಿ.
ಬಾಯ್.
ಬೇಡ.
ನೀವು ಬಾ, ನೀ ರಜೆ ತಿಳ್ಕೊ ಬಾ, ಬರ್ತೀಯಲ್ಲ? ಬಾಯ್.
ಇದು ಕೊಡಿ.